ನಮಸ್ಕಾರ ಎಲ್ಲರಿಗೂ, welcome to The Property Guru show, ನಿಮ್ಮೆಲ್ಲರ ನೆಚ್ಚಿನ real estate YouTube channel. Electronic City Phase 1 Neeladri ರೋಡಿಂದ ಜಸ್ಟ್ 600 ಮೀಟರ್ಸ್ನಲ್ಲಿ ಒಂದು ಎ ಖಾತಾ ಸೈಟ್ ಲಿಸ್ಟ್ ಮಾಡಿದ್ದೇವೆ. Dear friends, this west facing A Khata site is located near Chikkatoguru, very close to Neeladri main road. The dimension of the property is 30 by 40, 30ಕ್ಕೆ 40, West ಪಶ್ಚಿಮ ದಿಕ್ಕಿಗೆ ಮುಖ ಮಾಡಿಕೊಂಡಿರುವಂತಹ ಸೈಟ್ ಇದು. ಸೂಪರ್ ಆಕ್ಸೆಸ್, ಬಸವಪುರ ರೋಡ್ ಹಾಗೂ ನೀಲಾದ್ರಿ ರೋಡ್ ಜಸ್ಟ್ 600 ಮೀಟರ್ಸ್ ದೂರದಲ್ಲಿದೆ. ಎಲೆಕ್ಟ್ರಾನಿಕ್ ಸಿಟಿ ಫೇಸ್ 1ಗೆ ಬಹಳ ಈಸಿ ಆಕ್ಸೆಸ್ಸು, ಬಸ್ ರೂಟ್ ಕೂಡ ತುಂಬ ಹತ್ತಿರ ಇದೆ. ಎಲೆಕ್ಟ್ರಾನಿಕ್ ಸಿಟಿ ದೊಡ್ಡಸಗೂರು ಸರ್ಕಲಿಂದ just 1.5 kilometers distance. Quoting price ₹7500 per square feet, 7500 ರೂಪಾಯಿಗಳು ಚದರಡಿಗೆ ಎ ಖಾತಾ ಸೈಟು. ಕೆಲವು ಮನೆಗಳು ಬಂದಿದ್ದಾವೆ, ಹಾಗೆ ನಿಮಗೆ ಆಕ್ಸೆಸ್ ತುಂಬ ಚೆನ್ನಾಗಿದೆ. ಈ ಪ್ರಾಪರ್ಟಿ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂತ ಹೇಳಿದರೆ ಹಾಗೂ ವಿಸಿಟ್ ಶೆಡ್ಯೂಲ್ ಮಾಡಬೇಕು ಅಂತ ಹೇಳಿದರೆ contact The Property Guru 8884441367 ಅಥವಾ 8884441368. ನಿಮ್ಮ ಯಾವುದೇ ರೀತಿಯ real estate requirements, purchase or sale, connect with The Property Guru. Thank you, have a nice day.